ಪ್ರಿಯ ವೀಕ್ಷಕರೇ, ದೃಶ್ಯದಲ್ಲಿ ಕಾಣ್ತಾ ಇರೋದನ್ನ ನೋಡಿದ್ರೆ ನಿಮ್ಗೆ ಯಾವುದೋ ಒಂದು ಕಾರ್ಯಕ್ರಮವನ್ನ ತೋರಿಸ್ತಾ ಇದ್ದೀವಿ ಅಂತ ಅನ್ಕೋಬೇಡಿ. ಇಲ್ಲಿ ನಡೀತಾ ಇರೋದು ದತ್ತ ಜಯಂತಿ. ಹೌದು, ಇದು ಒಂದು ಹೊಲದಲ್ಲಿ ಕಾಣ್ತಾ ಇರುವಂತಹ ದೃಶ್ಯ ಕಣ್ರಿ. ಇಲ್ಲಿ ಒಂದು ಕುಟುಂಬಕ್ಕೆ ಆದಂತಹ ಘಟನೆಯಿಂದ ಇಂತಹ ದೊಡ್ಡದಾದಂತಹ ಭವ್ಯವಾದಂತಹ ಮಂದಿರ ನಿರ್ಮಾಣವಾಗಿದೆ. ಹೌದು, ಕಾಶಿನಾಥ್ ನಲವಡೆ ಎಂಬುವರ ಕುಟುಂಬಕ್ಕೆ ಅದೊಂದು ದಿನ ಒಂದು ಘಟನೆ ನಡೆದಿತ್ತು. ಆ ಘಟನೆಯ ನಿಮಿತ್ತವಾಗಿ ಇವತ್ತು ಈ ದತ್ತ ಜಯಂತಿಯನ್ನ ಇಷ್ಟೊಂದು ಅದ್ಧೂರಿಯಾಗಿ ಒಂದು ಮಂದಿರವನ್ನ ನಿರ್ಮಾಣ ಮಾಡಿ ಇಡೀ ಊರಿನ ಗ್ರಾಮಸ್ಥರನ್ನೆಲ್ಲ ಕೂಡಿಸಿ ಇಷ್ಟೊಂದು ದೊಡ್ಡದಾದಂತಹ ಜಾತ್ರೆಯ ಥರ ದತ್ತ ಜಯಂತಿಯನ್ನು ಆಚರಣೆ ಮಾಡುವ ಸಂಪ್ರದಾಯ ನಮ್ಮ ಜತ್ತ ತಾಲೂಕಿನ ಸಂಕ ಗ್ರಾಮದ ನಲವಡೆ ಪರಿವಾರದಲ್ಲಿದೆ. ಇವತ್ತು ನಾವು ಅಲ್ಲಿ ಭೇಟಿ ಕೊಟ್ಟಾಗ ನಮಗೂ ಕೂಡ ಸಾಕಷ್ಟು ಆಶ್ಚರ್ಯ ಸಂಗತಿಗಳು ಅಲ್ಲಿ ಕಂಡುಬಂದವು. ಇಲ್ಲಿ ಬಂದಂತಹ ಮಾನ್ಯರಿಗೆ ಸನ್ಮಾನ ಸತ್ಕಾರ ಮಾಡಿ ಪ್ರವಚನಗಳನ್ನು ಬಂದಂತಹ ಭಕ್ತರಿಗೆ ನೀಡಿ ಬಂದಂಥವರಿಗೆಲ್ಲರಿಗೂ ಕೂಡ ಅನ್ನ ಪ್ರಸಾದದ ವ್ಯವಸ್ಥೆಯನ್ನ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ಮಾಡಿದ್ರು. ಇನ್ನು ಬನ್ನಿ, ಈ ದತ್ತ ಜಯಂತಿಯನ್ನ ಯಾವ ಕಾರಣಕ್ಕೋಸ್ಕರ ತಮ್ಮ ಕುಟುಂಬಕ್ಕೆ ಯಾವ ಒಂದು ವಿಷಯ ಇಲ್ಲಿ ಅಡಗಿತ್ತು, ಯಾವ ಕಾರಣಕ್ಕೋಸ್ಕರ ದತ್ತ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ ಅಂತ ಕೇಳ್ಕೊಂಬರೋಣ.
ಹರೇ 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 ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ದಿಗಂಬರ ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ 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 ಶ್ರೀಪಾದ ವಲ್ಲಭ ದಿಗಂಬರ. ಅವಧೂ ಚಿಂತನ ಶ್ರೀ ಗುರುದೇವ ದತ್ತ ಗುರುದೇವ ದತ್ತ ವಾಸುದೇವ ಹರೇ. ಜಯ ಜಯ ರಘುವೀರ ಸಮರ್ಥ. ಪುಂಡರೀಕ ವರದೇವ ವಿಠ್ಠಲ ಶ್ರೀ ಜ್ಞಾನದೇವ ತುಕಾರಾಮ್ ಪಂಡರಿನಾಥ ಭಗವಾನ್ ಕಿ ಜಯ. ಮೌಲಿ ಜ್ಞಾನೇಶ್ವರ ಮಹಾರಾಜ್ ಕಿ ತುಕಾರಾಮ್ ಮಹಾರಾಜ್ ಕಿ ಜಯ. ಅವಧೂ ಚಿಂತನ ಶ್ರೀ ಗುರುದೇವ ದತ್ತ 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 ದತ್ತ.
ಸೊ ಇವತ್ತು ದತ್ತ ಜಯಂತಿ ದತ್ತ ಜಯಂತಿ ಸಂಕ ಗ್ರಾಮದಲ್ಲಿ ಒಂದು ಜಾತ್ರೆ ಥರ ಮಾಡ್ತಾ ಇದ್ದಾರೆ. ಸೊ ಅದು ಒಬ್ಬ ರೈತರು, ಒಬ್ಬ ಶಿಕ್ಷಕರು. ಸೊ ಇವತ್ತು ಆ ಒಂದು ದತ್ತ ಜಯಂತಿಯ ಜಾತ್ರೆ ನಿಮಿತ್ತವಾಗಿ ತಾವು ಕಾಣ್ಬೋದು, ಸಾಕಷ್ಟು ಇಲ್ಲಿ ಭಕ್ತಾದಿಗಳು ಆಗಮಿಸಿದ್ದಾರೆ ಮತ್ತು ವಿಶೇಷವಾಗಿ ಈ ಒಂದು ಹೊಲದಲ್ಲಿ ಇಂತಹ ಒಂದು ಅದ್ಭುತವಾದಂತಹ ಗುಡಿಯನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ತಾ ಇದ್ದಾರೆ.
ಇವತ್ತಿನ ಶ್ರೀ ದತ್ತ ಮಹಾರಾಜರ ಜಯಂತಿಯ ಉತ್ಸವಕ್ಕೆ ಆಗಮಿಸಿರತಕ್ಕಂತಹ
ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ಮ ಮಹನೀಯರು ಕೂಡ ಆಗಮಿಸಿದ್ದಾರೆ. ಸೊ ಇಲ್ಲಿ ಗುರುಗಳು ಕೂಡ ಬಂದಿದ್ದಾರೆ.
ಎಲ್ಲ ಭಕ್ತಾದಿಗಳಿಗೆ.
ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸೊ ಇವತ್ತು ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ಮಹನೀಯರು ಆಗಮಿಸಿದ್ದಾರೆ, ಗಣ್ಯ ವ್ಯಕ್ತಿಗಳು ಆಗಮಿಸಿದ್ದಾರೆ. ಇನ್ನು ಈ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾದವರು ಕೂಡ ನಲವಡೆ ಸರ್ ನಮ್ಮ ಜೊತೆಗಿದ್ದಾರೆ, ಇನ್ನು ಗುರುಗಳು ಕೂಡ ನಮ್ಮ ಜೊತೆಗಿದ್ದಾರೆ. ಸೊ ಮೊಟ್ಟ ಮೊದಲನೇದಾಗಿ ನಾನು ಗುರುಗಳಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಗುರುಗಳೇ, ಇವತ್ತು ದತ್ತ ಜಯಂತಿ ನಿಮಿತ್ತವಾಗಿ ನಲವಡೆ ಸರ್ ಅವರು ಈ ಒಂದು ತಮ್ಮ ಹೊಲದಲ್ಲಿ ಸ್ವಂತವಾಗಿ ಇಂಥ ಒಂದು ಗುಡಿಯನ್ನು ನಿರ್ಮಾಣ ಮಾಡಿ ಸೊ ಇವತ್ತು ಈ ಭಕ್ತಿಯನ್ನ ಒಂದು ಬೀಜ ಭಕ್ತಿಯ ಬೀಜವನ್ನು ಬಿತ್ತಾ ಇದ್ದಾರೆ. ಸೊ ಏನು ಹೇಳ್ತಾರೆ ಇದ್ರ ಬಗ್ಗೆ?
ಪ್ರಥಮದಲ್ಲಿ ನಾಡಿನ ಸಮಸ್ತ ಜನತೆಗೆ ದತ್ತ ಜಯಂತಿಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಜತ್ತ ತಾಲೂಕಿನ ಸಂಕ ಗ್ರಾಮದ ಒಂದು ನಲವಡೆ ಸರ್ ಅವರ ಪರಿಹಾರದ ತೋಟದಲ್ಲಿ ದತ್ತ ಮಹಾರಾಜರ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥದ್ದು ವೈಯಕ್ತಿಕವಾಗಿ ತಮ್ಮ ತೋಟದಲ್ಲಿ ಕಟ್ಟಿರ್ತಕ್ಕಂಥ ಮಂದಿರ ಇದು. ಕಾರಣ ಏನು ಅಂತ ಕೇಳಿದ್ರೆ, ಇವತ್ತಿನ ಕಲಿಯುಗದಲ್ಲಿ ಭಕ್ತಿ ಅಂತಕ್ಕಂಥದ್ದು ನಶಿಸಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಭಕ್ತಿ ಉಳಿಬೇಕು, ಸಂಸ್ಕಾರ ಬೆಳಿಬೇಕು, ಸಂಸ್ಕೃತಿ ಉಳಿಬೇಕಂತಕ್ಕಂಥ ದೊಡ್ಡ ವಿಚಾರವನ್ನು ಇಟ್ಕೊಂಡಿರ್ತಕ್ಕಂಥ ನಲ್ವಡೆ ದಂಪತಿಗಳಿಗೆ ಮೊದಲು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ನಮ್ಮ ದೇಶ ಸಂಸ್ಕಾರ ಮತ್ತು ಸಂಸ್ಕೃತಿ ಹೆಸರುವಾಸಿಯಾಗಿರ್ತಕ್ಕಂಥ ದೇಶ, ಅದರಲ್ಲಿ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ರಾಷ್ಟ್ರ ಇದು. ಕಲ್ಲಿನಲ್ಲಿ ದೇವರನ್ನು ಕಂಡಿರ್ತಕ್ಕಂಥದ್ದು, ಮಣ್ಣಿನಲ್ಲಿ ದೇವರನ್ನು ಕಂಡಿರ್ತಕ್ಕಂಥದ್ದು, ಕಟ್ಟಿಗೆಯಲ್ಲಿ ದೇವರನ್ನು ಕಂಡಿರ್ತಕ್ಕಂಥ ದೇಶ ಈ ಭಾರತ. ಅದಕ್ಕೆ ಈ ಭಕ್ತಿ ಅಂತಕ್ಕಂಥದ್ದು ಉಳಿಬೇಕಾದ್ರೆ ಮುಂದಿನ ಪೀಳಿಗೆಗೆ ಬಳುವಳಿಯಾಗಿ ಹೋಗಬೇಕಾಗಿತ್ತಂದ್ರೆ ಇಂಥ ಒಂದು ಇವತ್ತಿನ ದತ್ತ ಜಯಂತಿಯನ್ನು ಆಚರಣೆ ಮಾಡ್ತಕ್ಕಂಥ ಮತ್ತು ವಿಶೇಷವಾಗಿ ಜಾತ್ರೆ ಸಂಭ್ರಮ ನಡೀತಾ ಇದೆ. ಇಲ್ಲಿ ಯಾರು ಪುಣ್ಯಾತ್ಮರು ಸಾಕಷ್ಟು ಜನ ಬಂದಿದ್ದಾರೆ, ಅನ್ನಪ್ರಸಾದ ಕೊಟ್ಟಿದ್ದಾರೆ. ಎಲ್ಲರಿಗೆ ಅವರು ಇಬ್ಬರು ದಂಪತಿಗಳು ಕೈ ಮುಗಿದು ಏನು ಹೇಳ್ತಾ ಇದ್ದಾರೆ ಕೇಳಿ, ದತ್ತ ಮಹಾರಾಜರ ಆಶೀರ್ವಾದ ತೆಗೆದುಕೊಂಡು ಅವ್ರು ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡ್ರಿ. ಬಹುತೇಕ ನಾವೆಲ್ಲರೂ ಮನೆಯಲ್ಲಿ ಪ್ರಸಾದ ಊಟ ಮಾಡೋ ಕಾಲಕ್ಕೆ ಊಟ ಅಂತ ಕರಿತೀವಿ, ಅದಕ್ಕೆ ಅನ್ನ ಅಂತ ಕರಿತೀವಿ. ಅದೇ ಮಂದಿರಕ್ಕೆ ಬಂದಾಗ ಒಂದು ಬಾಳೆಹಣ್ಣು ಇಲ್ಲಿ ಬಂತು ಅಂದ್ರೆ ಅದಕ್ಕೆ ಪ್ರಸಾದ ಅಂತ ಕರಿತೀವಿ. ಅಂಥ ಪ್ರತಿ ಭಕ್ತಿ ಪ್ರಧಾನವಾಗಿರ್ತಕ್ಕಂಥ ರಾಷ್ಟ್ರದೊಳಗೆ ಭಕ್ತಿ ಇನ್ನಷ್ಟು ಬೆಳಿಬೇಕಾಗಿತ್ತಂದ್ರೆ ಇಂಥ ಒಂದು ಕಾರ್ಯಕ್ರಮ ಅತ್ಯವಶ್ಯಕ ಅಂತಕ್ಕಂಥದ್ದು ನನ್ನ ಅನಿಸಿಕೆ.
ಬಹಳ ವಿಶೇಷವಾದಂತನ್ನ ಸರ್ ಇಲ್ಲಿ ನಿರ್ಮಾಣ ಮಾಡಿ ಈ ಥರ ಜಾತ್ರೆಯ ಥರ, ಯಾಕೆಂದರೆ ಒಂದು ಸಣ್ಣದಾದಂತಹ ನಾವು ಯಾವುದೋ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಎಷ್ಟು ನಮಗೆ ವಿಚಾರ ಮಾಡ್ತೀವಿ. ಅಂಥ ಸಂದರ್ಭದಲ್ಲಿ ಇವತ್ತು ಇಡೀ ಸಂಕ ಗ್ರಾಮದಲ್ಲಿ ಸುಮಾರಾಗಿ ಎರಡು ಸಾವಿರಕ್ಕೂ ಅಧಿಕ ಜನ ಇಲ್ಲಿ ಆಗಮಿಸಿದ್ದಾರೆ. ಅವರಿಗೆಲ್ಲ ಊಟದ ವ್ಯವಸ್ಥೆ, ಪ್ರಸಾದ ವ್ಯವಸ್ಥೆನ ಮಾಡಿದ್ದಾರೆ. ಸೊ ಇದು ನಾವು ಹೇಳ್ಬೋದು. ಈಗ ಸರ್, ದತ್ತ ಈ ಮಂದಿರವನ್ನು ನಿರ್ಮಾಣ ಮಾಡಲಿಕ್ಕೆ ಸೊ ಮುಖ್ಯವಾಗಿ ಏನು ಕಾರಣ?
ಮನುಷ್ಯನ ಜೀವನದಲ್ಲಿ ಸಾಕಷ್ಟು ನಾವು ಸಂಪತ್ತನ್ನು ಅಥವಾ ಜ್ಞಾನವನ್ನು, ವಿದ್ಯೆಯನ್ನು ನೋಡುವಂಥದ್ದು ಇದ್ದೇ ಇರುತ್ತೆ. ಆದರೆ ನಮ್ಮ ನಲವಡೆ ಸರ್ ಅವರದ್ದು ಒಂದು ವಿಶೇಷವಾದಂಥ ಮಾಹಿತಿ ತಮಗೆ ಹೇಳಬೇಕು ಅಂತಂದರೆ, ಅವರಿಗೆ ಸ್ವಲ್ಪ ಆಧ್ಯಾತ್ಮದ ಕಡೆಗೆ ಹೆಚ್ಚು ಒಲವು. ಅವರ ಮಡದಿಯರಾಗಿರತಕ್ಕಂತಹ ಶ್ರೀಮತಿ ಮಾಧುರಿ ನಲವಡೆ ಅವರಿಗೆ ಸ್ವಲ್ಪ ಮೇಲಿಂದ ಮೇಲೆ ಅವರಿಗೆ ದೈಹಿಕ ಸಮಸ್ಯೆ ಆಗ್ತಾ ಇತ್ತು. ಹೀಗಾಗಿ ಸಾಕಷ್ಟು ಆಸ್ಪತ್ರೆಗಳನ್ನು ಸುತ್ತಾಡಿದರೂ ಕೂಡ ಅವರಿಗೆ ಏನಪ್ಪ ಅಂತಂದ್ರೆ ಆ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಅವರ ಮಡದಿಯ ಒಂದು ವಿಚಾರ ಏನಪ್ಪ ಅಂತಂತಂದರೆ, ನನಗೆ ಯಾಕೋ ಅರ್ಥ ಆಗ್ತಾ ಇಲ್ಲ, ದತ್ತ ಮಹಾರಾಜರ ಸನ್ನಿಧಿಯಲ್ಲಿ ಹೋದ ತಕ್ಷಣ ಆ ಭಗವಂತನ ನಾಮಸ್ಮರಣೆ ಮಾಡಿದ ತಕ್ಷಣ ನನಗೆ ಮೈ ಮನಸ್ಸು ಎರಡೂ ಹಗರವಾಗಿ ಬಿಡುತ್ತೆ, ರೋಗ ಎಲ್ಲವೂ ಕೂಡ ನನ್ನ ಶರೀರದಿಂದ ವಾಸಿ ಆದಂಗೆ ಆಗ್ಲಿಕ್ಕತ್ತೈತಿ. ದಯವಿಟ್ಟು ನನಗೆ ಬಂಗಾರ ಬೇಡ, ಬೆಳ್ಳಿ ಬೇಡ, ನನಗೆ ಯಾವ ವಸ್ತ್ರ ಒಡವೆಗಳು ಬೇಡ, ನೀವು ಏನಪ್ಪಾ ಅಂತಂದ್ರೆ ಬೆಲೆ ಬಾಳುವ ಸೀರೆ ಕೊಡೋದು ಬೇಡ, ನನಗಾಗಿ ಆ ಭಗವಂತನ ಈ ತೋಟದಲ್ಲಿ ನಿರ್ಮಾಣ ಮಾಡುವಂಥ ಕೆಲಸವೊಂದು ಮಾಡಿಬಿಟ್ರೆ ನನಗಷ್ಟೇ ನೀವು ಗಂಡನಾಗಿ ನನಗೆ ಒಂದು ಕೊಟ್ಟಂಥ ಕೊಡುಗೆ ಅಂಥೇಳಿ ಭಾವಿಸ್ತೀನಿ ಅಂಥೇಳಿ ಅವರ ಮಡದಿಯವರ ಆಸೆಯಾಗಿತ್ತು. ಹೀಗಾಗಿ ಆ ಮಡದಿಯವರ ಆಸೆಗೆ ಏನಪ್ಪಾ ಅಂತಂದ್ರೆ ಅವರು ನಿರಾಸೆ ಮಾಡದೆ, ಅವರು ಪಾಪ ಬಡವರಿದ್ದರೂ ಕೂಡ ಅಷ್ಟೇನು ಶ್ರೀಮಂತ ಅಲ್ಲದಂಥ ವ್ಯಕ್ತಿಗಳು, ಅವರೊಬ್ಬರು ಸಾಮಾನ್ಯ ಬಡ ಶಿಕ್ಷಕನಾಗಿ ಅವರು ಏನಪ್ಪಾ ಅಂತಂದ್ರೆ ಸುಮಾರು ಇಪ್ಪತ್ತೈದು ಲಕ್ಷಗಳಿಗಿಂತ ಹೆಚ್ಚು ಹಣ ಖರ್ಚು ಮಾಡಿ ಅಲ್ಲಿ ಇಲ್ಲಿ ಸಾಲ ಸೂಲ ಮಾಡಿಕೊಂಡು ಶ್ರೀಮಂತರ ಮನೆಗೆ ಹೋಗಿ ಅವರ ಕದವನ್ನು ತಟ್ಟಿ ದಯವಿಟ್ಟು ಒಂದಿಷ್ಟು ನಾಲ್ಕು ದುಡ್ಡು ಕೊಡಿ, ಮತ್ತೆ ನನಗೆ ಸಮಯ ಭಗವಂತ ದುಡ್ಡು ಕೊಟ್ಟಾಗ ವಾಪಸ್ ಕೊಡ್ತೀನಿ ಅಂಥೇಳಿ ಜನರಿಂದ ಹಣವನ್ನು ಸಂಗ್ರಹ ಮಾಡಿಕೊಂಡು ಇಂತಹ ಭವ್ಯ ದಿವ್ಯವಾದಂತಹ ಭಗವಂತನ ಒಂದು ದೇವಸ್ಥಾನವನ್ನು ಅವರು ನಿರ್ಮಾಣ ಮಾಡಿರ್ತಕ್ಕಂಥದ್ದು ನಿಜವಾಗಲೂ ನಮಗೆ ಆಶ್ಚರ್ಯ ಅನಿಸುತ್ತೆ. ಯಾಕೆ ಅಂತಂದರೆ ಈಗಿನ ಕಾಲದಲ್ಲಿ ತಮಗಾಗಿ ದೊಡ್ಡ ದೊಡ್ಡ ಬಂಗಲೆಗಳನ್ನು, ಕಾರುಗಳನ್ನು, ಬೇಕಾದಷ್ಟು ಸಂಪತ್ತು ಆಸ್ತಿ ಮಾಡಿಕೊಂಡು ತಿರುಗಾಡುವಂತಹ ಈ ಒಂದು ದಿನಮಾನದೊಳಗೆ ಆ ಮಹನೀಯರು ಏನಪ್ಪಾ ಅಂತಂದ್ರೆ ತಮ್ಮ ಭಕ್ತಿಯನ್ನು ಒಂದು ದೇವಸ್ಥಾನವನ್ನು ಕಟ್ಟೋದ್ರ ಮುಖಾಂತರ ಸಲ್ತಕ್ಕಂಥದ್ದು. ನಿಜವಾಗಲೂ ಅವರ ಮನೆ ನೀವು ಇಲ್ಲೇ ನೋಡ್ತೀರಿ, ಅವರು ಸುಮಾರು ಪತ್ರಾಸ ಹೊಡೆದು ಆ ಪತ್ರಾದಲ್ಲಿ ಜೀವನ ಮಾಡಿಕೊಂಡು ಆ ಭಗವಂತನಿಗೆ ಅತ್ಯದ್ಭುತವಾದಂತಹ ಒಂದು ಕಟ್ಟಡವನ್ನು ಕಟ್ಟಿ ಆ ಭಗವಂತನನ್ನು ಏನಪ್ಪಾ ಅಂತಂದ್ರೆ ತಮ್ಮ ತೋಟದಲ್ಲಿ ಅವನನ್ನು ವಿರಾಜಮಾನರಾಗಿ ಕೂಡ್ಸ್ಯಾರು. ಎಷ್ಟೋ ಭಕ್ತಾದಿ ವರ್ಗದವರು ಇಲ್ಲಿ ಆಗಮಿಸಿ ಅದನ್ನು ನೋಡಿ ಬಹಳ ಸಂತೋಷ ವ್ಯಕ್ತಪಡಿಸ್ತಾರೆ. ನಿಜವಾಗಲೂ ದತ್ತ ಮಹಾರಾಜನ ಬಗ್ಗೆ ಇದೀಗ ನಮ್ಮ ಮಹಾರಾಜರು ಬಹಳ ಸುಂದರವಾದಂಥ ಪೌರಾಣಿಕ ಹಿನ್ನೆಲೆಯನ್ನು ಕಟ್ಟರು. ಅದನ್ನೆಲ್ಲ ತಿಳ್ಕೊಂಡಂಥ ಜನ ಸ್ವತಃ ಹುಣ್ಣಿಮೆ ದಿವಸ ಇಲ್ಲಿ ಆಗಮ್ ಆಗಮಿಸ್ತಾರು, ಸ್ವತಃ ಅವರೇ ಪ್ರಸಾದ ಮಾಡ್ತಾರು, ಎಲ್ಲ ಭಕ್ತ ವರ್ಗಕ್ಕೂ ಅವರೇ ಪ್ರಸಾದವನ್ನು ನೀಡ್ತಾರು. ಇವರೇನಪ್ಪ ಅಂತಂದ್ರೆ ಒಂದು ಸಣ್ಣ ಕೆಲಸ ಮಾಡ್ಯಾರು ಅಂಥೇಳಿ ನಮ್ಮ ನಲವಡೆ ಗುರೂಜಿಯವರು ಹೇಳ್ತಾರು. ಇದು ಸಾಮಾನ್ಯವಾದ ಕೆಲಸ ಅಲ್ಲ, ಯಾರೂ ಮಾಡಲಾರದಂತಹ ಅತ್ಯದ್ಭುತವಾದಂಥ ಒಂದು ಕೆಲಸವನ್ನು ಮಾಡ್ಯಾರು. ಎಲ್ಲ ಜನ ಅಲ್ಲಿ ಇಲ್ಲಿ ಹಣ ಸಂಗ್ರಹ ಮಾಡಿಕೊಂಡು ತಾವೇನಪ್ಪ ಅಂದ್ರೆ ದೇವಸ್ಥಾನ ಕಟ್ಟಿರ್ತಕ್ಕಂಥದ್ದು ನಾವು ಕಾಣ್ತೀವಿ. ಇವರು ಯಾರ ಕಡೆಯಿಂದಲೂ ಕೂಡ ಒಂದು ನಯಾಪೇಸೆ ಹಣವನ್ನು ಅಪೇಕ್ಷೆ ಮಾಡದೆ ತಮ್ಮ ತಮ್ಮ ಶಿಕ್ಷಕ ವೃತ್ತಿಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟೆಲ್ಲ ಹಣ ತೊಡಗಿಸಿ ಬೇರೆಯವರಿಂದ ಸಾಲ ಸೂಲ ಮಾಡಿಕೊಂಡು ಈ ದೇವಸ್ಥಾನವನ್ನು ಕಟ್ಟಿ ನಮ್ಮೆಲ್ಲರಿಗೂ ಒಂದು ಭಕ್ತಿಯ ಜ್ಞಾನವನ್ನು, ಒಂದು ಧಾರ್ಮಿಕ ಶ್ರದ್ಧೆಯ ಬಗ್ಗೆ, ಭಗವಂತನ ಒಂದು ಸಾಕ್ಷಾತ್ಕಾರದ ನುಡಿಗಳ ಬಗ್ಗೆ ನಮಗೆ ತಿಳಿಸ್ಲಿಕ್ಕೆ ಅವರು ಪ್ರಯತ್ನ ಪಟ್ಟರು. ಇಂಥ ಅನೇಕ ಗುರುವರ್ಯರನ್ನು ಕರೆಸಿಕೊಂಡು, ಸ್ವಾಮೀಜಿಯವರನ್ನ ಕರೆಸಿಕೊಂಡು ಎಲ್ಲ ಭಕ್ತ ಗಣಗಳಿಗೆ ಏನಪ್ಪಾ ಅಂತಂದ್ರೆ ಒಳ್ಳೆಯದಾಗಲಿ ಅನ್ನುವಂತಹ ಮನೋಭಾವನೆ ಇಟ್ಕೊಂಡು ಅವರು ಇಂಥ ಅದ್ಭುತವಾದ ದೇವಸ್ಥಾನವನ್ನು ಕಟ್ಟಿಸ್ಯಾರು. ಭಗವಂತ ಆ ಶ್ರೀ ಕಾಶಿನಾಥ ನಲವಡೆಯವರಿಗಾಗಲಿ ಮತ್ತು ಅವರ ಧರ್ಮಪತ್ನಿಯಾಗಿರತಕ್ಕಂತಹ ಶ್ರೀಮತಿ ಮಾಧುರಿ ನಲವಡೆಯವರಿಗಾಗಲಿ ಆ ಭಗವಂತ ಸಾಕಷ್ಟು ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ, ಆಯುಷ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ. ಇಂತಹ ಕಾರ್ಯಗಳು ಇನ್ನೂ ಹಾಗೇ ಅವರಿಂದ ಮುಂದೆ ಸಾಗಬೇಕು. ಎಲ್ಲ ಭಕ್ತ ವರ್ಗದವರು ಕೂಡ ಅವರ ಒಂದು ಸಾಧನೆಗೆ ನಮ್ಮ ಒಂದು ಸಹಾಯ ಸಹಕಾರವನ್ನು ಮಾಡಿದರೆ ಎಲ್ಲ ಈಗಿನ ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕೃತಿ ಸಂಸ್ಕಾರವನ್ನು ನಾವು ಬೀರಿದಂಗಾಗ್ತತಿ, ಹರಡಿದಂಗಾಗ್ತತಿ. ಆವಾಗ ನಮ್ಮ ದೇಶ ಪುನೀತ ಆಗಲಿಕ್ಕೆ ಸಾಧ್ಯ. ಹೀಗಾಗಿ ನಾವೆಲ್ಲರೂ ಅವರ ಒಂದು ಕೈಂಕರ್ಯದಲ್ಲಿ ಪಾಲ್ಗೊಂಡು ನಮ್ಮದೇ ಆದಂತಹ ಸ್ವಲ್ಪ ಅಳಿಲ ಸೇವೆಯನ್ನು ಅವರಿಗಾಗಿ ನಾವು ಸಲ್ಲಿಸೋಣ ಅಂತ ಹೇಳ್ತಾ ನನಗೆ ಬಹಳ ಆನಂದ ಅನಿಸ್ತೈತಿ. ತಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಮೋಳಿಯಲ್ಲಿ ದತ್ತಾತ್ರೇಯ ಸ್ಥಾಪನೆ ಆಗ್ಬೇಕಾದ್ರೆ, ದತ್ತ ಇಲ್ಲಿ ಕೃಪಾ ಮಾಡಬೇಕಾದ್ರೆ ನಲವಡೆ ಸರ್ ಅವರು ಶ್ರೀಮತಿ ಆದಂಥವರು ಎಲ್ಲ ಹಾಸ್ಪಿಟ್ಲ್ಗಳು ಮುಗಿಸಿ ಕೊನೆಗೆ ಇಲ್ಲಿ ನಮಗೆಲ್ಲ ಎಲ್ಲ ಹಾಸ್ಪಿಟಲ್ದಾಗ ನಮ್ಗೆ ಯಾರಿಗೂ ನಿಗುದಿಲ್ಲ, ನೀವು ಮನೆಗೆ ತೊಗೊಂಡು ಹೋಗ್ರಿ ಸೀದಾ, ಮತ್ತು ಎಷ್ಟು ದಿನ ಬದುಕ್ತಾರೆ ಬದುಕ್ತಾರೆ ಅದು ನಿರ್ವಾಹ ಇಲ್ಲದ ಮಾತೈತೆ ಅಂತ ಹೇಳಿ ಡಾಕ್ಟ್ರುಗಳು ಹೇಳಿದ್ರು.
ಹ್ಮ್ ಹ್ಮ್
ಅವ್ರು ತಂದ ಕಿರಿಂದ ಇಲ್ಲಿ ಮನೆಯೊಳಗೆ ಹಾಕಿದ್ರು.
ಹ್ಮ್
ಗಾಣಗಾಪುರಕ್ಕೆ ಹೋಗೋ ಮಂದಿ, ದಿಂಡಿ ಮಂದಿ ಇಬ್ಬರು ಸಂತರು ಅದರೊಳಗೆ ಭಾಳ ಶ್ರೇಷ್ಠ ಇದ್ರು. ಅವರು ಏನೋ ತಿಳಿದು ಕಿರಿಂದ ಈ ಕಡೆ ಈ ಮಾರ್ಗವಾಗಿ ಹೊಳ್ಳಿ ಬಂದು ಇವ್ರ ಮನೆ ಪರಿಸ್ಥಿತಿಯನ್ನು ನೋಡಿದ್ರು. ನೋಡಿ ಕಿರಿಂದ ಅವರು ಸರ್ಗಳು ಅವರಿಗೆ ಒಂದು ಸ್ವಲ್ಪ ಚಾ ಪಾಣಿ ಮಾಡಿಸ್ಕಿರಿಂದ ಅವ್ರಿಗೆ ಸಮಾಧಾನ ಮಾಡಿ, ಏನ್ರಿ ನಮ್ಮ ಮನೆಯೊಳಗೆ ಹಿಂಗಾಗ್ಯದ, ಮತ್ತು ಅವ್ರು ಇದ್ದ ಪರಿಸ್ಥಿತಿಯನ್ನು ಅವ್ರ ಮುಂದೆ ಹೇಳಿದ್ರು. ಅವ್ರು ಏನು ಮಾಡಿದ್ರು, ಏನೂ ಆಗೋದಿಲ್ಲ, ಮತ್ತು ಅವರು ದತ್ತನ ಕೃಪಾ ಆಶೀರ್ವಾದದಿಂದ ಅವರು ನೆಟ್ಟಗಾಗ್ತಾರ, ನಾ ಹೋಗ್ತೀನಿ ಅಂತೇಳಿ ಇಲ್ಲಿ ಒಂದು ಬಂದ ಕಿರಿಂದ ಇಲ್ಲಿ ಒಂದು ಫೋಟೋ ಇಟ್ಟು ಕಿರಿಂದ ಅವರು ಸ್ಥಾಪನಾ ಮಾಡಿ ಹೋದರು. ಹೋದ ಬಳಿಕ ಅವರು ಮುಂದಕ್ಕೆ ಹೋಗೋದು ಅಟ್ಟೆ ತಡ, ಅವ್ರು ಎದ್ದು ಕೂತರು ಹಾಸಿಗೆ ಅಂದು ಹಾಸಿಗೆ ಅಂದು ಎದ್ದು ಕೂತು ಆ ದೇವರಿಗೆ ನಮಸ್ಕಾರ ಮಾಡ್ಕಿರಿಂದ ನಡ್ಕೊಳ್ಳೋ ಹತ್ತು ರೂಪಾಯಿ ಇದು ಎಲ್ಲ ಆದದ್ದು ಅವ್ರ ಕೃಪಾ ಆಶೀರ್ವಾದದಿಂದ, ಯಾರು ಆ ದತ್ತನ ಕೃಪಾ ಆಶೀರ್ವಾದದಿಂದ ಅವ್ರ ಮನೆ ಉದ್ಧಾರ ಆಗ್ಯದ ಅಂತ ಹೇಳ್ಕಿರಿಂದ ನನಗೆ ಗೊತ್ತಿದ್ದದ್ದು ಮಾತನ್ನ ಹೇಳ್ತೀನಿ.
ಎಸ್ ವೀಕ್ಷಕರೇ, ಹಿರಿಯರು ಹೇಳಿದ ಹಾಗೆ ಇಲ್ಲಿ ಸಾಕಷ್ಟು ಅವರಿಗೆ ಅನುಭವ ಅಂದರೆ ದತ್ತಕೃಪೆ ಅವರಿಗೆ ನಿಜವಾಗಿಯೂ ಆಗಿದೆ. ಯಾಕೆಂದರೆ ಎಷ್ಟೋ ಹಾಸ್ಪಿಟಲ್ಗಳಿಗೂ ತಿರುಗಾಡಿದ್ರು ಕೂಡ ಉತ್ತರ ಸಿಕ್ಕಿರಲಿಲ್ಲ. ಆದರೆ ಯಾರೋ ಒಬ್ಬರು ಬಂದು ಹೇಳಿದಾಗ ಈ ಥರ ಒಂದು ದತ್ತನ ಸ್ಥಾಪನೆ ಮಾಡಿ ಅಂದಾಗ ಶುರು ಮಾಡಿದರು. ಹಾಗಾಗಿ ಅವರಿಗೆ ಎಲ್ಲ ಥರ ಒಂದು ದೇವರು ಕೊಟ್ಟಿದ್ದಾನೆ ಇವತ್ತು. ಸೊ ಆದರೂ ಇವತ್ತೊಂದು ಈ ಥರ ದೊಡ್ಡದಾದಂತಹ ಗುಡಿಯನ್ನು ನಿರ್ಮಾಣ ಮಾಡಿ ಇವತ್ತು ಇಂಥ ಒಂದು ದೊಡ್ಡ ಜಾತ್ರೆಯನ್ನು ಮಾಡಿದ್ದಾರೆ. ಸೊ ಅವರು ನಿಜಕ್ಕೂ ಇದು ಇದು ಮಾತಿನಲ್ಲಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಜನಸಾಮಾನ್ಯನಾಗಿ ಇಷ್ಟೊಂದು ಮಾಡಬೇಕಾದ್ರೆ ಬಹಳ ಕಷ್ಟ ಇದೆ. ಆದರೂ ಕೂಡ ಆ ದತ್ತ ಕೃಪೆಯಿಂದ ಅವರು ಇಷ್ಟೊಂದು ದೊಡ್ಡದಾಗಿ ನಿರ್ಮಾಣ ಮಾಡಿದ್ದಾರೆ. ಈ ಸುತ್ತಮುತ್ತಲಿನ ಗ್ರಾಮಸ್ಥರು, ಸಂಕ ಗ್ರಾಮದ ಎಲ್ಲ ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಇವತ್ತು ಆಗಮಿಸಿ ಬೆಳಗ್ಗೆ ಐದು ಗಂಟೆಯಿಂದಾನೇ ಸುಮಾರಾಗಿ ಒಂದು ಏಳೆಂಟು ಗಂಟೆಗಳ ಕಾಲ ಇದನ್ನು ದೊಡ್ಡ ಹೋಮ ಹವನ ಎಂದು ಹಿಡಿದು ಪುರಾಣ, ಪ್ರವಚನ, ಭಜನೆ ಎಲ್ಲವನ್ನೂ ಕೂಡ ಮಾಡಿ ಈ ಕಾರ್ಯಕ್ರಮಕ್ಕೆ ಒಂದು ಅತಿಯಾದಂಥ ಶೋಭೆಯನ್ನು ತಂದುಕೊಟ್ಟಿದ್ದಾರೆ ಈ ಸಂಕ ಗ್ರಾಮಸ್ಥರು. ಅವರು ವೈಯಕ್ತಿಕವಾಗಿ ಮಾಡಿದರೂ ಕೂಡ ಇದು ನಮ್ಮ ಗ್ರಾಮದ ದೇವರು ಇಲ್ಲಿ ನೆಲೆಸಿದ್ದಾನೆ ಅನ್ನೋ ರೀತಿಯಾಗಿ ಇಲ್ಲಿ ಎಲ್ಲರೂ ಕೂಡ ಅವರಿಗೆ ಸಹಕಾರವನ್ನು ಕೋರಿದ್ದಾರೆ. ಜೊತೆಗೆ ಎಲ್ಲರೂ ಶಾಂತತೆಯನ್ನು ಶಾಂತತೆಯಿಂದ ಈ ಒಂದು ಜಾತ್ರೆಯನ್ನು, ದತ್ತ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ. ಸೊ ಹಾಗಾಗಿ ಅವರೆಲ್ಲರ ಆಶೆ ಆ ದೇವರು ಈಡೇರಿಸಲಿ ಅಂತ ಹೇಳ್ತಾ ನಾನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ರವಿ ಕುಲಕರ್ಣಿ ಜೊತೆ ರಮೇಶ್ ಕುಂಡ್ಲಿ, Gadinadu News 1st, ಸಂಖ.